ನಮಸ್ಕಾರ ಎಲ್ರಿಗೂ. ನಮ್ಮ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇವತ್ತು ಒಂದು ಸಣ್ಣ ಒಂದು ಕಿರು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಅದು ನಮ್ಮ ರಾಜ್ಯದ ಸರ್ವಶ್ರೇಷ್ಠ ಕಲಾವಿದ ಎಂಟಿವಿ ಆಚಾರ್ಯ ಅವರ ಒಂದು ಪ್ರದರ್ಶನ ನಾಳೆ ಉದ್ಘಾಟನೆ ಆಗ್ತಾ ಇದೆ. ಅದರ ಬಗ್ಗೆ ಸಣ್ಣ ಒಂದು ಸಂಕ್ಷಿಪ್ತ ಸಣ್ಣ ವಿಡಿಯೋ ಇದು, ನೋಡ್ತಾ ಹೋಗಿ. ಸ್ನೇಹಿತರೆ, ಎಂಟಿವಿ ಆಚಾರ್ಯ ಅಂತ ಕೇಳಿದ ತಕ್ಷಣ ನಿಮಗೆ ಗಾಂಧಿನಗರದಲ್ಲಿದ್ದಂತ ಒಂದು ಆಚಾರ್ಯ ಚಿತ್ರಕಲಾ ಭವನ ಅಂತ ಹೇಳ್ಬಿಟ್ಟು ಚಿತ್ರಕಲಾ ಭವನ ಇತ್ತು. ಕ್ಲಾಸಸ್ ಕೂಡ ಮಾಡ್ತಾ ಇದ್ರು. ಮತ್ತೆ ಅಂಚೆ ತರಪಿನ ಶಿಕ್ಷಣ ಅಂತ ಹೇಳ್ಬಿಟ್ಟು ಪೋಸ್ಟಲ್ ಎಜುಕೇಶನ್ ಮಾಡ್ತಾ ಇದ್ರು. ನನಗೆ ನೆನಪಿದೆ. ಅದಲ್ಲದೆ 50ರ ದಶಕದಲ್ಲಿ ಪ್ರಕಟವಾಗುತ್ತಿದ್ದಂತ ಚಂದಮಾಮ, ಸಚಿತ್ರ, ವಾಸವಾರ ಮಾಸಪತ್ರಿಕೆ ಮೂಡಿ ಬಂದಂತ ಚಿತ್ರಗಳು ಸಂಪೂರ್ಣ ಭಾರತದಾದ್ಯಂತ ಖ್ಯಾತಿಯನ್ನ ಪಡೆದಿದ್ವು. ಯಾಕೆಂದ್ರೆ ಆ ಕಾಲದಲ್ಲಿ ಚಂದಮಾಮ ಪತ್ರಿಕೆ ಅಷ್ಟೊಂದು ಹೆಸರುವಾಸಿಯಾಗಿತ್ತು. ಇಡೀ ಭಾರತದಾದ್ಯಂತ ಎಲ್ಲ ಭಾಷೆಗಳಲ್ಲೂ ಕೂಡ ಪ್ರಕಟವಾಗ್ತಾ ಇತ್ತು. ಆದ್ರಿಂದ ಅದು ಅಷ್ಟು ಖ್ಯಾತಿ ಪಡೆದಿತ್ತು. ಆ ಪತ್ರಿಕೆಯ ಖ್ಯಾತಿಗೆ ಕಾರಣಕರ್ತರು ಅಂದ್ರೆ ಎಂಟಿವಿ ಆಚಾರ್ಯ ಆದ್ರೆ ತಪ್ಪಾಗ್ಲಾರ್ದು. ಪತ್ರಿಕೆಯಲ್ಲಿ ಎರಡು ಮೂರು ಕಲಾವಿದರು ಇದ್ರೂ ಕೂಡ ಇವರು ಮೂಲ ಚಿತ್ರಕಾರರಾಗಿ ಕೆಲಸ ಮಾಡ್ತಾ ಇದ್ರು. ಪ್ರಸ್ತುತ ಮೈಸೂರಿನವರಾಗಿದ್ರು. ಮೈಸೂರು ಚಾಮರಾಜೇಂದ್ರ ಟೆಕ್ನಿಕಲ್ ಇನ್ಸ್ಟಿಟ್ಯೂಟ್ ನಲ್ಲಿ ಕಲಾಭ್ಯಾಸ ಮಾಡಿದ್ರು. ಇವರ ಒಂದು ಚಿತ್ರಕಲಾ ಪ್ರದರ್ಶನಗಳು ಸುಮಾರು ಅನೇಕ ಆಧ್ಯಾತ್ಮಿಕ ಚಿತ್ರಗಳನ್ನು ಮತ್ತು ನಿಸರ್ಗ ಚಿತ್ರಗಳನ್ನು ಬಿಡಿಸುತ್ತಿದ್ದುದು ಅವರ ಪಾಂಡಿತ್ಯ, ಅವರ ಸಾಧನೆ, ಅವರ ಕಲೆಗೆ. ಮದ್ರಾಸಿನಿಂದ ಬೆಂಗಳೂರಿಗೆ ಬಂದ ನಂತರ ಕಲಾ ಶಿಕ್ಷಣ ಪಡೆಯಲು ಆಗುತ್ತಿರಲಿಲ್ಲವಾದಂಥ ಅನೇಕ ಶಿಷ್ಯಂದರಿಗೆ ದೂರ ಶಿಕ್ಷಣದಲ್ಲಿ ಕಲಿಸುವ ಯೋಜನೆಯನ್ನು ರೂಪಿಸಿಕೊಂಡರು. ಆಚಾರ್ಯರು ಭಾರತದಾದ್ಯಂತ ಶಿಷ್ಯ ಸಮೂಹವನ್ನು ಹುಟ್ಟಿಸಿಕೊಂಡವರು. ಕಲಾ ಶಿಕ್ಷಣವನ್ನು, ಚಿತ್ರಕಲಾ ಸೃಷ್ಟಿಯಲ್ಲಿಯೇ ಸಂಪೂರ್ಣವಾಗಿ ಜೀವನವನ್ನು ಮುಡಿಪಾಗಿರಿಸಿ ಕಲಾ ತಪಸ್ವಿಯಾಗಿ ಮೆರೆದವರು. 2020ಕ್ಕೆ ಅವರಿಗೆ 100 ವರ್ಷ ತುಂಬುತ್ತದೆ ಎಂಬುದಾಗಿ. ಕಲಾವಿದರ ಕಲೆಯ ಹಾದಿಯನ್ನ ತುಳಿಯುತ್ತಿರುವ ನಮ್ಮ ಮಾಡರ್ನ್ ಕಲಾವಿದರ ವಿಪರೀತ ಹಾವಳಿಗಳಾದ.
ನಮ್ಮ ಜನ ಬೇಸತ್ತ ಜನಗಳಿಗೆ, ಹಿರಿಯ ಕಲಾವಿದರ ಆತ್ಮಗಳಿಗೆ ಶಾಂತಿ ದೊರಕಬೇಕಾದರೆ ಅವರ ಕಲಾಕೃತಿಗಳನ್ನು ಕಣ್ತುಂಬಿ ನೋಡಬೇಕಾಗಿದೆ, ಸವಿಯಬೇಕಾಗಿದೆ ಮತ್ತು ಅವರನ್ನು ಸ್ಮರಿಸಬೇಕಾಗಿದೆ. ಆಗ ನಾವು ಭಾರತೀಯ ಕಲಾ ಮೌಲ್ಯವನ್ನು ಉಳಿಸಿಕೊಂಡು ಹೋಗುವುದು ಸಾಧ್ಯ. ಭಾರತೀಯ ಕಲಾವಿದರಿಗೆ ಕೊಡುವಂತ ಗೌರವ ಎಂದು. ಸ್ನೇಹಿತರೆ, ಈ ಪ್ರದರ್ಶನದ ರೂವಾರಿ, ಕ್ಯೂರಿಯೇಟರ್, ಸಂಗ್ರಾಹಕ ಶಿವಾನಂದ್ ಬಸಂತಪ್ಪ ಅವರ ಸಂಗ್ರಹದಲ್ಲಿರುವಂತಹ ಕಲಾಕೃತಿಗಳನ್ನ ನಾಳೆ 4/4/25ರ ಶುಕ್ರವಾರ 6 ಗಂಟೆಗೆ ಇನಾಗ್ರೇಷನ್ ಆಗ್ತಾ ಇದೆ Indian Institute of World Culture ಗ್ಯಾಲರಿಯಲ್ಲಿ. ನೀವು ಹೋಗಿ ನಿಮ್ಮವರನ್ನು ಕರೆತಂದು ಈ ಪ್ರದರ್ಶನದಿಂದ ಕಲಾವಿದರ ಮೂಲ ಕೃತಿಗಳನ್ನ ನೋಡುವಂತ ಅವಕಾಶ ಸಿಕ್ಕಿದೆ. ಇದರ ಮುಂದಿನ ವಿಡಿಯೋವನ್ನ ನಿರೀಕ್ಷೆ ಮಾಡಿ, ಖಂಡಿತ ಕೊಡ್ತೀನಿ. ನಮಸ್ಕಾರ.